ಪ್ರತಿ ತಿಂಗಳ ಚತುರ್ಥಿ ತಿಥಿಯಂದು ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನ ಗಣಪತಿಯನ್ನು ಪೂಜಿಸುವುದರಿಂದ ಓರ್ವ ವ್ಯಕ್ತಿಯ ಜೀವನದಲ್ಲಿನ ಸಕಲ ಕಷ್ಟಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಸಂಕಷ್ಟ ಚತುರ್ಥಿ ದಿನದಂದು ಹೆಚ್ಚಿನ ಜನರು ಗಣಪತಿಯನ್ನು ಆರಾಧನೆ ಮಾಡುತ್ತಾರೆ. ಈ ಬಾರಿಯ ಸಂಕಷ್ಟ ಚತುರ್ಥಿಯನ್ನು ಹೇರಂಬ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಇದು ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಸಂಕಷ್ಟ ಚತುರ್ಥಿ ವ್ರತವಾಗಿದ್ದು, ಈ ದಿನದಂದು ಗಣಪತಿ ಮತ್ತು ಬಹುಳ ಚೌತಿ ಉಪವಾಸವನ್ನು ಮಾಡುವವರು ಶ್ರೀಕೃಷ್ಣ ಮತ್ತು ಗೋವುಗಳನ್ನು ಪೂಜಿಸುತ್ತಾರೆ. ಈ ಎರಡು ವ್ರತಗಳ ಪರಿಣಾಮದಿಂದ ಸಂತಾನ ಮತ್ತು ಆರ್ಥಿಕ ಸುಖ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಈ ದಿನ ಭಕ್ತರು ಮಹಾಗಣಪತಿಯನ್ನು ಪೂರ್ಣ ಭಕ್ತಿಯಿಂದ ಪೂಜಿಸುತ್ತಾರೆ. ಇದು ಹದಿಮೂರು ಸಂಕಷ್ಟ ಚತುರ್ಥಿ ವ್ರತಗಳಲ್ಲಿ ಒಂದಾಗಿದೆ ಮತ್ತು ಹೇರಂಬ ಸಂಕಷ್ಟಿ ಚತುರ್ಥಿ ವ್ರತವನ್ನು ಆಚರಿಸುವ ಮೂಲಕ ಜೀವನದ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ ಎಂದು ನಂಬಲಾಗಿದೆ. ಚತುರ್ಥಿ ತಿಥಿಯು ಆಗಸ್ಟ್ ಇಪ್ಪತ್ತೆರಡರಂದು ಮಧ್ಯಾಹ್ನ ಒಂದು ನಲವತ್ತಾರಕ್ಕೆ ಆರಂಭವಾಗಿ ಆಗಸ್ಟ್ ಇಪ್ಪತ್ತ್ಮೂರರಂದು ಹತ್ತು ಮೂವತ್ತು ಬೆಳಗ್ಗೆಗೆ ಕೊನೆಗೊಳ್ಳುತ್ತದೆ. ಹೇರಂಬ ಸಂಕಷ್ಟ ಚತುರ್ಥಿಯ ಆಚರಣೆಗಳು ಈ ರೀತಿ ಇವೆ. ಹೇರಂಬ ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಕಟ್ಟುನಿಟ್ಟಾದ ಉಪವಾಸವನ್ನು ಆಚರಿಸುತ್ತಾರೆ. ವ್ರತವು ಸೂರ್ಯೋದಯದ ಸಮಯದಿಂದ ಪ್ರಾರಂಭವಾಗುತ್ತದೆ ಮತ್ತು ಸಂಜೆ ಚಂದ್ರನನ್ನು ನೋಡಿದ ನಂತರ ಮತ್ತು ಗಣೇಶನಿಗೆ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಮುರಿಯಲಾಗುತ್ತದೆ. ಕೆಲವರು ಹಣ್ಣುಗಳು ಅಥವಾ ಸಾಬುದಾನ ಕಿಚಡಿಯನ್ನು ತಿನ್ನುವ ಮೂಲಕ ಭಾಗಶಃ ಉಪವಾಸವನ್ನು ಸಹ ಆಚರಿಸುತ್ತಾರೆ. ಹೇರಂಬ ಸಂಕಷ್ಟ ಚತುರ್ಥಿಯ ದಿನದಂದು ಭಕ್ತರು ಸೂರ್ಯೋದಯಕ್ಕೆ ಎದ್ದು ಬೇಗನೆ ಸ್ನಾನ ಮಾಡುತ್ತಾರೆ. ಇದರ ನಂತರ ಗಣೇಶನಿಗೆ ಪ್ರಾರ್ಥನೆಗಳನ್ನು ಸಲ್ಲಿಸಲಾಗುತ್ತದೆ. ಸಂಜೆ ಚಂದ್ರನನ್ನು ನೋಡಿದ ನಂತರ ಪೂಜೆಯನ್ನು ಮಾಡಲಾಗುತ್ತದೆ. ಭಕ್ತರು ಚಂದ್ರ ಅಥವಾ ಚಂದ್ರದೇವರನ್ನು ಸಹ ಪೂಜಿಸುತ್ತಾರೆ. ಸಂಜೆ ಗಣೇಶನ ವಿಗ್ರಹಗಳನ್ನು ದೂರ್ವೆ ಹುಲ್ಲು ಮತ್ತು ತುಂಬೆ ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ಮೋದಕ ಮಾಡಿ ನೈವೇದ್ಯ ಮಾಡಲಾಗುತ್ತದೆ. ಇನ್ನು ಹೇರಂಬ ಸಂಕಷ್ಟ ಚತುರ್ಥಿಯ ಸಂದರ್ಭದಲ್ಲಿ ಗಣೇಶ ಅಷ್ಟೋತ್ತರ ಪಠಿಸುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಗಣೇಶನಿಗೆ ಸಮರ್ಪಿತವಾದ ಮಂತ್ರಗಳನ್ನು ಪಠಿಸುವುದು ಸಹ ಈ ದಿನದಂದು ಬಹಳ ಶುಭದಾಯಕವಾಗಿದೆ. ಹೇರಂಬ ಸಂಕಷ್ಟ ಚತುರ್ಥಿಯ ಮಹತ್ವ. ಸಂಕಷ್ಟಹರ ಚತುರ್ಥಿ ಎಂದು ಕರೆಯಲ್ಪಡುವ ಸಂಕಷ್ಟ ಚತುರ್ಥಿ ಗಣೇಶನ ಅನುಯಾಯಿಗಳಿಗೆ ಮಹತ್ವದ ದಿನವಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿ ತಿಂಗಳು ಕೃಷ್ಣ ಪಕ್ಷದ ಚತುರ್ಥಿಯಂದು ಈ ದಿನವನ್ನು ಆಚರಿಸಲಾಗುತ್ತದೆ. ಹೇರಂಬ ಸಂಕಷ್ಟ ಚತುರ್ಥಿಯಂದು ಹೇರಂಬ ಮಹಾಗಣಪತಿಗೆ ಪೂಜೆ ಸಲ್ಲಿಸಬೇಕು. ಇದು ಗಣೇಶನ ಅತ್ಯಂತ ಅಸಾಮಾನ್ಯ ರೂಪವಾಗಿದೆ ಮತ್ತು ಇದನ್ನು ಐದು ಮುಖಗಳು ಮತ್ತು ಹತ್ತು ಕೈಗಳೊಂದಿಗೆ ಕಾಣಬಹುದು. ಒಂದು ಕೈ ವರವನ್ನು ನೀಡುವ ಭಂಗಿಯನ್ನು ಚಿತ್ರಿಸುತ್ತದೆ. ಇನ್ನೊಂದನ್ನು ಆಶೀರ್ವಾದದ ಭಂಗಿಯಲ್ಲಿ ತೋರಿಸಿದರೆ ಉಳಿದ ಎಂಟು ಕೈಗಳು ಕ್ರಮವಾಗಿ ರುದ್ರಾಕ್ಷಿ, ಚಾಟಿ, ತಿವಿಗೋಲು, ಮೋದಕ, ಸೇಬು, ಮಾಲೆ, ಕೊಡಲಿ ಮತ್ತು ಸುತ್ತಿಗೆಯನ್ನು ಹಿಡಿದಿರುತ್ತವೆ. ಹಿಂದೂ ಪುರಾಣಗಳಲ್ಲಿ ಹೇಳಿರುವಂತೆ ಹೇರಂಬ ಗಣಪತಿ ಗಣೇಶನ ಮೂವತ್ತೆರಡು ರೂಪಗಳಲ್ಲಿ ಇದು ಕೂಡ ಒಂದಾಗಿದೆ. ಹೇರಂಬ ಮಹಾಗಣಪತಿಯನ್ನು ಪೂಜಿಸಲು ಸಂಪೂರ್ಣವಾಗಿ ಸಮರ್ಪಿತವಾದ ಯಾವುದೇ ದೇವಾಲಯವಿಲ್ಲ. ಆದರೆ ವಾರಣಾಸಿಯ ಪ್ರಸಿದ್ಧ ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲಿ ಅವನನ್ನು ಉಪದೇವತೆಯಾಗಿ ಪೂಜಿಸಲಾಗುತ್ತದೆ. ಉಪವಾಸ ಆಚರಿಸುವವರು ಯಾವುದೇ ಗಣಪತಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಬಹುದು. ಇನ್ನು ಗಣಪನ ಭಕ್ತರು ಮನೆಯಲ್ಲಿ ಅಥವಾ ಹತ್ತಿರದ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಸಲ್ಲಿಸಬಹುದು. ಜೀವನದಲ್ಲಿ ಸಮಸ್ಯೆಗಳು ಮತ್ತು ಕಷ್ಟಗಳನ್ನು ಎದುರಿಸಲು ಆತ್ಮವಿಶ್ವಾಸದ ಅಗತ್ಯವಿರುವವರಿಗೆ ಹೇರಂಬ ಮಹಾಗಣಪತಿಯನ್ನು ಪೂಜಿಸುವುದು ಅತ್ಯಂತ ಶುಭದಾಯಕವಾಗಿದೆ ಎಂದು ನಂಬಲಾಗಿದೆ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.